ಸರ್ಕಾರಿ ಭೂಮಿಯನ್ನ ಅತಿಕ್ರಮಿಸಿಕೊಂಡವರಿಗೆ ಗುತ್ತಿಗೆ ಆಧಾರದಲ್ಲಿ ಭೂಮಿ ನೀಡುವ ಭೂಗುತ್ತಿಗೆ ಕಾಯ್ದೆಯನ್ನ ಹಿಂಪಡೆಯಬೇಕು ಮತ್ತು ಒತ್ತುವರಿ ತೆರವುಗೊಳಿಸಿ ನಿವೇಶನ ರಹಿತ ಶೋಷಿತ ಕುಟುಂಬಗಳಿಗೆ ಹಂಚಿಕೆ ಮಾಡಬೇಕೆಂದು ಒತ್ತಾಯಿಸಿ ಭೂಗುತ್ತಿಗೆ ವಿರೋಧಿ ಹೋರಾಟ ಸಮಿತಿ ಮಡಿಕೇರಿಯಲ್ಲಿ ಬೃಹತ್ ಪ್ರತಿಭಟನಾ ಮೆರವಣಿಗೆ ನಡೆಸಿತು. ವಿವಿಧ ಸಂಘಟನೆಗಳ ಪ್ರಮುಖರು, ನೂರಾರು ನಿವೇಶನ ರಹಿತರು ಶುಕ್ರವಾರ ನಗರದ ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪ ವೃತ್ತದಿಂದ ಜಿಲ್ಲಾಧಿಕಾರಿ ಕಚೇರಿವರೆಗೆ ಪ್ರತಿಭಟನಾ ಮೆರವಣಿಗೆ ನಡೆಸಿ ಸರ್ಕಾರದ ನಡೆಯನ್ನ ಖಂಡಿಸಿದರು. ನಿವೇಶನ ರಹಿತರಿಗೆ ಒದಗಿಸಲು ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿದರು. ಭೂಗುತ್ತಿಗೆ ವಿರೋಧಿ ಹೋರಾಟ ಸಮಿತಿ ಅಧ್ಯಕ್ಷ ಡಿಎಸ್ ನಿರ್ವಾಣಪ್ಪ, ಸಮಿತಿಯ ಸಂಚಾಲಕರಾದ ಕೆ ಮಣ್ಣಪ್ಪ, ರಮೇಶ್ ಮಾಯಾಮುಡಿ, ರಮೇಶ್ ಎಚ್ಇ ಸಣ್ಣಪ್ಪ, ಪ್ರಮುಖರಾದ ಟಿಎನ್ ಗೋವಿಂದಪ್ಪ, ಕಾರ್ಮಿಕ ಮುಖಂಡ ಪಿಆರ್ ಭರತ್ ಮತ್ತಿತರ ಪ್ರಮುಖರು ಈ ಸಂದರ್ಭ ಪಾಲ್ಗೊಂಡಿದ್ದರು.
ಏನಿವತ್ತು ಕೊಡಗು ಜಿಲ್ಲೆಯ ಒಳಗಡೆ ಇರತಕ್ಕಂದಾಗ ಅತಿ ದೊಡ್ಡ ಸಂಖ್ಯೆಯಲ್ಲಿರ್ತಕ್ಕಂದಾಗ ಭೂಮಿ ಇಲ್ಲದಿರತಕ್ಕಂದಾಗ ಸೂರಿಲ್ಲದಿರತಕ್ಕಂದಾಗ ಮನೆ ಇಲ್ಲದಿರತಕ್ಕಂಥ ಜನವಿಭಾಗ ಹತ್ತಾರು ವರ್ಷಗಳಿಂದ ನಿರಂತರವಾಗಿ ಸರ್ಕಾರದ ಜೊತೆಗೆ ಬಡವರಿಗೆ ಮೂರು ಮುಕ್ಕಾಲು ಸೆಂಟ್ ಜಾಗ ಕೊಡಿ ಅನ್ನತಕ್ಕಂಥ ಬೇಡಿಕೆ ಇಟ್ಕೊಂಡು ಹೋರಾಟವನ್ನು ನಡೆಸ್ಕೊಂಡೇ ಬರ್ತಾ ಇದ್ರು ಕೂಡ ಈ ಸರ್ಕಾರಕ್ಕೆ ಬಡವರ ಕೂಗು ಕೇಳ್ತಾ ಇಲ್ಲ, ದುಡಿಯುವ ವರ್ಗದ ಕೂಗು ಕೇಳ್ತಾ ಇಲ್ಲ, ಆದಿವಾಸಿಗಳ ಕೂಗು ಕೇಳ್ತಾ ಇಲ್ಲ. ಆದ್ರೆ ಈ ಜಿಲ್ಲೆಯ ಒಳಗಡೆ ನೂರಾರು ಎಕರೆ ಏನು ಪೈಸಾರಿ ಜಾಗ ಇದೆಯೋ ಆ ಜಾಗವನ್ನ ನೂರಾರು ಎಕರೆ ಇರತಕ್ಕಂಥ ಒಡೆಯರು ಬಳಸ್ಕೊಂಡು ಇರತಕ್ಕಂಥ ಜಾಗವನ್ನ ಇವತ್ತು ಬಡವರಿಗೆ ಭೂಮಿ ಕೇಳಿದ್ರೆ ಭೂಮಿ ಕೊಡ್ಲಿಕ್ಕೆ ಸರ್ಕಾರ ರೆಡಿ ಇಲ್ಲ. ಆದರೆ ಬದಲಿಗೆ ಉಳ್ಳವರಿಗೆ ಆ ಸರ್ಕಾರಿ ಜಾಗವನ್ನ ಬಹಳ ಕಡಿಮೆ ದರದ ಒಳಗಡೆ ಲೀಸಿಗೆ ಕೊಡ್ಲಿಕ್ಕೆ ಇರತಕ್ಕಂಥ ತೀರ್ಮಾನವನ್ನ ಏನ್ ಮಾಡಿದ್ದಾರೆ. ಈ ಜಿಲ್ಲೆ ಇರತಕ್ಕಂಥ ಅತ್ಯಂತ ದೊಡ್ಡ ರೀತಿಯ ದುಡಿಯುವ ವರ್ಗದ ವಿರೋಧಿ ಆಗಿರ್ತಕ್ಕಂಥ ನೀತಿಯನ್ನ ಸರ್ಕಾರ ಕೈ ಬಿಡಬೇಕು. ಯಾವ ಸರ್ಕಾರಿ ಜಾಗ ಇದೆ ಅದನ್ನ ಈ ಜಿಲ್ಲೆಯಲ್ಲಿರ್ತಕ್ಕಂಥ ಮನೆ ಇಲ್ಲದಿರ್ತಕ್ಕಂಥ, ಸೂರ್ಯಲ್ಲಿರ್ತಕ್ಕಂಥ ಆದಿವಾಸಿ, ದಲಿತ, ಅಲ್ಪಸಂಖ್ಯಾತ ಕೂಲಿ ಕಾರ್ಮಿಕ ಏನಿದ್ದಾರೆ ಅವರಿಗೆ ಭೂಮಿಯನ್ನು ಕೊಡಬೇಕು. ಈ ಗುತ್ತಿಗೆ ಪದ್ಧತಿಯನ್ನು ಕೂಡಲೇ ಕೈ ಬಿಡಬೇಕು ಅನ್ನತಕ್ಕಂಥ ಬೇಡಿಕೆ ಆಧಾರದ ಮೇಲೆ ಈ ಎಲ್ಲಾ ಸಂಘಟನೆಗಳು ಸೇರ್ಕೊಂಡು ಭೂಗುತ್ತಿಗೆ ಹೋರಾಟ ಸಮಿತಿ ನೇತೃತ್ವದಲ್ಲಿ ಹೋರಾಟ ನಡೀತದೆ. ಇದು ಒಂದು ಎಚ್ಚರಿಕೆಯ ಹೋರಾಟ. ಈ ಹೋರಾಟ ಮುಂದುವರಿತದೆ.
ಭೂಗುತ್ತಿಗೆ ವಿರೋಧಿ ಹೋರಾಟ ಸಮಿತಿಯ ಐಕ್ಯ ಹೋರಾಟ ಸಮಿತಿಯ ಅಧ್ಯಕ್ಷನಾಗಿ ಕೊಡಗಿನಲ್ಲಿ ಅಧ್ಯಕ್ಷನಾಗಿದ್ದೇನೆ. ನಾವು ಇವತ್ತು ನಡೆಸಿರ್ತಕ್ಕಂಥ ಹೋರಾಟ ಎಲ್ಲ ದಲಿತ, ಆದಿವಾಸಿ, ಏನು ದುಡಿಯುವ ವರ್ಗದ ಪರವಾಗಿ ಹೋರಾಟ ಮಾಡ್ತಕ್ಕಂಥ ಎಲ್ಲ ಸಂಘ ಸಂಸ್ಥೆಗಳ ಸಮಾನ ಮನಸ್ಕರ ಒಂದು ವೇದಿಕೆ ನಮ್ಮದು ಈ ಭೂಗುತ್ತಿಗೆ ವಿರೋಧಿ ಹೋರಾಟ ಸಮಿತಿ. ನಾವಿವತ್ತು ಸರ್ಕಾರಕ್ಕೆ ಒತ್ತಡ ಹೇರ್ತಕ್ಕಂಥದ್ದು ಏನಂದ್ರೆ, ನಮಗೆ ಭೂಗುತ್ತಿಗೆ ವಿರೋಧಿ ಭೂಗುತ್ತಿಗೆಯನ್ನ ತಂದು ಸರ್ಕಾರ ಭೂಗುತ್ತಿಗೆಯನ್ನ ಕಾಯ್ದೆಯನ್ನು ತಂದು ಇವತ್ತು ಹತ್ತಾರು ವರ್ಷ ಹತ್ತಾರು ವರ್ಷ ಒತ್ತುವರಿ ಮಾಡ್ಕೊಂಡಿರ್ತಕ್ಕಂಥ ಸಾವಿರಾರು ನೂರಾರು ಎಕರೆ ಭೂಮಾಲೀಕರ ಭೂಮಿಯನ್ನ ಅಕ್ರಮವಾಗಿ ಒತ್ತುವರಿ ಮಾಡ್ಕೊಂಡಿರ್ತಕ್ಕಂಥ ಭೂಮಾಲೀಕರ ಭೂಮಿಯನ್ನ ಏನು ಬಿಜೆಪಿ ಸರ್ಕಾರ ಇದ್ದಾಗ ಬೊಮ್ಮಾಯಿ ಸರ್ಕಾರ ಅವರು ಒಂದು ಭೂಗುತ್ತಿಗೆಯನ್ನ ತಂದು ಒಂದು ಎಕರೆಗೆ ಒಂದು ಸಾವಿರದಂತೆ ಇಪ್ಪತ್ತೈದು ಎಕರೆ ಗಂಟ ಮೂವತ್ತು ವರ್ಷಗಳ ಭೂಗುತ್ತಿಗೆ ಕೊಡ್ಲಿಕ್ಕೆ ಏನು ಸರ್ಕಾರ ನಿರ್ಧಾರ ಮಾಡಿತ್ತು.